ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಮಾಡಕತ್ತೇವೆ ಅಂತಂದ್ರೆ ಸ್ಪೆಷಲ್ ಲಟ್ಟಿಸಿ ಮಾಡುವಂತಹ ಜೋಳದ ರೊಟ್ಟಿ. ಫಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ ನೀರಿಗೆ. ಉಪ್ಪು ಹಾಕೊಂಡಾದ್ಮ್ಯಾಗ ನೋಡ್ರಿ, ಈಗ ಜೋಳದ ಹಿಟ್ಟು ಹಾಕೊಳತ್ತೀನಿ. ಒಂದು ಸ್ವಲ್ಪ ನೀರು ಕುದ್ಯಾಕತ್ಕುಳೆ ಜೋಳದ ಹಿಟ್ಟು ಹಾಕೋಬೇಕ್ರಿ. ಹಾಕೊಂಡಿದ್ರೆ ಸ್ವಲ್ಪ ಚಲೋ ನಂಗೆ ತಿರ್ಕೊಳ್ಳೋಂತ ಬರ್ರಿ ಸಣ್ಣಂಗೆ. ನೋಡ್ರಿ, ಹಿಂಗೆ ಸಣ್ಣಂಗೆ ಒಂದು ಸ್ವಲ್ಪ ತಿರ್ಕೊಂತನ ಇರ್ಬೇಕು. ಅಂದ್ರೆ ಅದು ಲಟ್ಟಿಸ್ ಮಾಡಾಕ ಇದು ಈಗ ಜಿಗಿಟ ರೆಡಿ ಮಾಡ್ಕೊಳಕತ್ತೇವೆ ನೋಡ್ರಿ ನಾವು. ನೀನು ಸ್ವಲ್ಪ ಇದಕ್ಕೆ ಜೋಳದ ಹಿಟ್ಟು ಬೇಕನ್ನಿಸ್ತ್ರಿ, ಅದಕ್ಕೆ ನೀನು ಸ್ವಲ್ಪ ಹಾಕೊಂಡ್ವಿ. ಹಾಕೊಂಡಿದ್ದು ಒಂದು ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ. ಗಟ್ಟಿ ಆಗೋತನ ನೀರು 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 ಉಳ್ದಿರಬಾರ್ದು. ಅದೆಲ್ಲ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಸ್ವಲ್ಪ ಫೀಲ್ ಆಗ್ಬೇಕು ನಿಮ್ಗೆ. ಹಂಗಾದ್ಮ್ಯಾಗ ಇದನ್ನು ನೀವು ಗ್ಯಾಸ್ ಮ್ಯಾಗಿಂತ ತಕ್ಕೋಬೋದು ನೋಡ್ರಿ. ಗ್ಯಾಸ್ ಮ್ಯಾಗಿಂದ ತಕ್ಕೊಂಡ್ವಿ. ಇದನ್ನ ಈಗ ಒಂದು ಪಾತ್ರೆ ಒಳಗೆ ಹಾಕಿದ್ವಿ. ಇದ್ರ ಮೇಲೆ ನೀನು ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೋಬೇಕ್ರಿ. ಹಂಗೆ ಜಿಗಿಟ್ನಿಂದ ಅಷ್ಟ ಮಾಡಕ್ಕೆ ಬರಂಗಿಲ್ಲ. ಇದೇನು ಗಟ್ಟಿ ಅಂದ್ರೆ ಗಟ್ಟಿ ನಾದ್ಬೇಕ್ರಿ. ಹಿಂಗೆ ಅಳಕ ಪಳಕ ಏನಾರ ನೀವೇನಾರ ನಾದಿದ್ರ ಅಂತ ತಿಕ್ಕೋರಿ, ನಿಮ್ಗೆ ಲಟ್ಸಾಕ ಬರಂಗಿಲ್ಲ. ಅದಕ್ಕೆ ಚಲೋ ಹೊತ್ನಂಗೆ ಗಟ್ಟಿಯಾಗಿ ನಾದ್ಬೇಕು ನೋಡ್ರಿ. ಈಗ ಇಷ್ಟು ಗಟ್ಟಿಯಂಗೆ ಬಂತು ನೋಡ್ರಿ. ಹಿಂಗೆ ಉದ್ದುದ್ದಕ್ಕೆ ಕರೆಕ್ಟ್ ಹಂಗೆ ನಾದ್ಕೋಬೇಕು. ನಾದ್ಕೊಂಡು ಆದ್ಮ್ಯಾಗ ಸಣ್ಣ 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 ಉಳ್ಳಿ ಮಾಡ್ಬೇಕ್ರಿ. ಒಂದು ಹದಕ್ಕೆ ಉಳ್ಳಿ ಮಾಡ್ಕೋರಿ ನೀವು. ನಿಮ್ಗೆ ನೋಡ್ರಿ, ನಿಮಗೆ ಎಷ್ಟು ಬೇಕು. ನಾ ಮಾತ್ರ ಹಿಂಗೆ ಉಳ್ಳಿ ಮಾಡ್ಕೊಂಡು, ಈಗ ಉಳ್ಳಿ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಹನಿಯ ನೀರು ಹಚ್ಚಿ ಹಿಂಗೆ ಚರ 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 ನಾದ್ಕೊಂಡವ್ರನ್ನ ಮತ್ತೊಂದು ಸತ ರೌಂಡಾಗಿ ಮಾಡ್ಕೊಂಡು ಈ ಟೈಪ್ ಬಡ್ಕೊಂಡ್ರಿ. ಇದನ್ನು ಒಂದು ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಈಗ ಎಲ್ಲೂ ಸೀಳಬಾರ್ದು ನೋಡ್ರಿ ಸೈಡಿಗೆಲ್ಲ. ಅದಕ್ಕೆ ಅದನ್ನ ಹಿಂಗೆ ರೌಂಡ್ ರೌಂಡಾಗಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಹಿಟ್ಟು ಹಚ್ಕೊಳಂತ ಹಿಟ್ಟು ಹಚ್ಕೊಂಡು ಈಗ ಲಟ್ಸಾಕ ಸ್ಟಾರ್ಟ್ ಮಾಡೋಣಂತ ರೀ. ಬರ್ರಿ ಈಗ ಲಟ್ಸೋಣಂತ ನೋಡ್ರಿ. ಫುಲ್ ನೀವು ಶಕ್ತಿ ಹಾಕಿ ಏನು ಲಟ್ಟಿಸ್ಬೇಕಂತ ಏನಿಲ್ಲ, ಆರಾಮ್ಸೆ ಲಟ್ಟಿಸ್ರಿ ಸಾಕು, ದೊಡ್ಡ ದೊಡ್ಡ ಆಕ್ಕವ್ರಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಯಾರು ಹೊಸ್ದಾಗಿ ವೀಡಿಯೋ ನೋಡತ್ತೀರಿ ನೋಡ್ರಿ, ಅವ್ರು ಕ್ಲಿಕ್ ಮಾಡಿರಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತೇನೆ ನೋಡ್ರಿ. ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಅದು ಈಗ ಒಂದು ಒಂದು ಸೆಕೆಂಡ್ನಾಗ ಅಂದ್ರೆ ಎಷ್ಟು ದೊಡ್ಡ ದೊಡ್ಡ ಅದು ನೋಡ್ರಿ. ರೊಟ್ಟಿ ಭಾಳ ಚಂದ ಅದು ನೋಡ್ರಿ. ನೀವೇನು ಬಡ್ದು ಮಾಡಕ್ಕೆ ಹೋದ್ರೆ ಒಬ್ರು ಬರಂಗಿಲ್ಲ ಅಂತಾರೆ, ಕೈ ನೋವು ಅಂತಾರೆ. ಅದಕ್ಕೆ ನೀವು ಹಿಂಗೆ ಮಾಡ್ಕೋಬೋದು. ಬರ್ರಿ, ಈಗ ಹಂಚ ಕಾದೈತಿ. ಇದಕ್ಕೆ ಒಂದು ಸ್ವಲ್ಪ ಈಗ ರೊಟ್ಟಿ ಹಾಕೋಣ ಅಂತ. ಈಗ ರೊಟ್ಟಿ ಹಾಕೊಂಡು, ರೊಟ್ಟಿ ಹಾಕೊಂಡಾದ್ಮ್ಯಾಗ ಇದಕ್ಕೊಂದು ಈಗ ಇದ್ರ ಮ್ಯಾಗ ಐತಲ್ರಿ, ಒಂದು ಅರ್ಬಿ ತೊಗೋರಿ ಚಲೋ, ಒಂದು ಕ್ಲೀನ್ ಅಂದ ಒಂದು ಅರ್ಬಿ. ಅದನ್ನು ಸ್ವಲ್ಪ ನೆನೆಸ್ರಿ ನೀರಾಗ. ನೆನೆಸಾದ್ಮ್ಯಾಗ ಇದಕ್ಕೊಂದು ಸ್ವಲ್ಪ ನೀರು ಹಚ್ಚಿರಿ. ಫುಲ್ ಹಚ್ಚಂಗಿಲ್ಲ, ಒಂದು ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಒಂದು ಸ್ವಲ್ಪ ನೀರು ಹಚ್ಚಿ ಬೇಯಿಸ್ಬೇಕು ನೋಡ್ರಿ ಇದನ್ನು. ಅಂದ್ರೆ ಚಲೋ ಆಕೈತ್ರಿ ನೋಡ್ರಿ. ಈಗ ರೊಟ್ಟಿ ಬಂದು ಎಂಥ ಮಸ್ತ್ ಕಾಣತ್ತಾವ ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರು ಹೊಸದಾಗಿ ವಿಡಿಯೋ ನೋಡ್ತೀರಿ ನೋಡ್ರಿ, ಒಂದು ಬಿಟ್ಟು ಎರಡು ವಿಡಿಯೋ ನೋಡ್ರಿ, ನೋಡಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ರಿ. ಮಸ್ತ್ ನೋಡ್ರಿ, ನಮ್ಮ ಸೈಡ್ ಹುಬ್ಳಿ ರೊಟ್ಟಿ ನೋಡ್ರಿ ಇವು, ಜೋಳದ ರೊಟ್ಟಿ ಮಸ್ತ್ ಆಗ್ಯಾವಲ್ರಿ. ಆ ಸೈಡ್ ರೊಟ್ಟಿ ರೆಡಿ ಆಗತೈತ್ರಿ, ಲಟ್ಸಾಕತ್ತೀವಿ. ಮತ್ತು ಈ ಸೈಡ್ ಇಲ್ಲೇ ಬೇಸಾಕತ್ತೇವೆ, ನೋಡ್ಕೋಬೋದು ನೀವು.
ನೋಡ್ರಿ. ಇದ್ರ ಜೊತೆ ನೀವು ಕಾಳು ಪಲ್ಯ, ಹೆಸರು ಕಾಳು ಪಲ್ಯ ರೀ, ಮೊಸರು ಚಟ್ನಿ ಹಚ್ಕೊಂಡು ತಿನ್ಬೋದು ನೋಡ್ರಿ. ನಾನು ಇದಕ್ಕೆ ಹಸೆ ಖಾರ ಮಾಡಿದ್ದೆ. ಹಸೆ ಖಾರ ಮತ್ತು ತುಪ್ಪ ಹಚ್ಕೊಂಡು ತಿನ್ನತ್ತೇನೆ ನೋಡ್ರಿ. ಇದನ್ಕಾರ ಮಸ್ತ್ ಆಕೈತಿ. ನಾಳೆ ನಿಮ್ಗೆ ಮುದ್ದೆ ರೊಟ್ಟಿ ಹೆಂಗೆ ಮಾಡೋದಂತ ಹೇಳಿ ಹೇಳ್ಕೊಡ್ತೇನೆ ನೋಡ್ರಿ. ಅದನ್ನ ಕಮೆಂಟ್ ಸೆಕ್ಷನ್ ಬಾಕ್ಸ್ನಾಗ ಲಿಂಕ್ ಹಾಕಿರ್ತೇನೆ ರೀ. ಅದನ್ನ ನಾಳೆ ಹಾಕ್ತೇನೆ ರೀ ಲಿಂಕ್, ನಾಳೆನೇ ವಿಡಿಯೋ ಹಾಕ್ತೇನೆ ನೋಡ್ರಿ.